Hi, welcome to my YouTube channel. So ನೋಡ್ತಾ ಇದ್ದೀರಲ್ಲ, ಎಷ್ಟು ಟ್ರಾಫಿಕ್ ಜಾಮ್ ಗೊತ್ತೇನ್ರಿ ಮೈಸೂರಲ್ಲಿ? ಅಯ್ಯಪ್ಪ. ಸರಿ, ಒಂದು ಕೆಲಸ ಮಾಡಿ, ಈಗ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೈ ಹಂಬಲ್ ರಿಕ್ವೆಸ್ಟ್, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ರಶ್ಶು ಗೊತ್ತಾ? ಅಯ್ಯಪ್ಪ, ಮೈಸೂರಿಗೆ ಹೋಗೋಕ್ಕಾಗ್ತಿಲ್ಲ ಅಂಥ ರಶ್ಶು. ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ಜಾಮ್ ಟ್ರಾಫಿಕ್ ಅಂದರೆ ನಮ್ಮ ಮೈಸೂರಿಗೆ ಸಂಜೆ ಮೇಲೆ ಐದು ಗಂಟೆ ಮೇಲೆ ಹೋಗೋಕೆ ಆಗಲ್ಲ ಸಿಟಿಗೆ ಹೋಗೋಕ್ಕಾಗಲ್ಲ ಕಣ್ರಿ. ನೋಡಿರಿ, ಲೈಟ್ಗೆಲ್ಲ ತೋರ್ಸೋಕೆ ನಿಮಗೋಸ್ಕರ, ನಮ್ಮ ವ್ಯೂಗೋಸ್ಕರ ಬಂದಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದೀರಾ ಅವ್ರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಆಗಿಲ್ಲ ಇನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಡೈಲಿ ತೊಗೊಂಬರ್ತೀನಿ, ದಸರಾ ಮುಗಿಯೋ ತನಕ ಡೈಲಿ ತೊಗೊಂಬರ್ತೀನಿ ಈ ಥರ ವೀಡಿಯೋನ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, please, my humble request. So ಕ್ಯಾಮ್ರಾದಲ್ಲಿ ಏನಾದ್ರು ತಪ್ಪಾಗಿ ದಯವಿಟ್ಟು ಕ್ಷಮಿಸಿ. ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಲೈಟ್ ಹೆಂಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ ಅವ್ರು ಯಾರ ಥರ. ಒಂದು ವಿಷಯ ಗೊತ್ತಿಲ್ಲ ನಿಮಗೆ, ಎಲ್ಲರೂ ಹೇಳ್ತಾರೆ. ಸೊ ಬಿಲ್ಡಿಂಗಲ್ಲಿ ಯಾರು ಸಖತ್ತಾಗಿ ಡೆಕೋರೇಷನ್ ಮಾಡ್ತಾರೆ ಅವ್ರಿಗೆ ಪ್ರಶಸ್ತಿ ಕೊಡ್ತಾರೆ. ಅದು ಪಬ್ಲಿಕ್ ಆಗಲ್ಲ ಮೈಸೂರಲ್ಲಿ. ಇಂಥವ್ರು ಇಂಥ ಬಿಲ್ಡಿಂಗ್ ಕೊಟ್ಟರು, ಪ್ರಶಸ್ತಿ ಕೊಟ್ಟರು, ಇಂಥರ ಈ ಈ ಇಯರಲ್ಲಿ ಇವರು ಸಖತ್ತಾಗಿ ಡೆಕೋರೇಷನ್ ಮಾಡಿ ಸಖತ್ತಾಗಿ ಅಟ್ರಾಕ್ಷನ್ ಮಾಡಿದರು ಬಿಲ್ಡಿಂಗ್ನ. ಅಂದರೆ ರೆಸ್ಟೋರೆಂಟ್ ಆಗಲಿ, ಲಾಡ್ಜ್ ಆಗಲಿ, ಬೇರೆ ಇನ್ನೊಂದು ಅಥವಾ ಏನೇನೋ ಇರುತ್ತೆ ಬಿಲ್ಡಿಂಗ್ಗಳಲ್ವಾ, ಕಮರ್ಷಿಯಲ್ಲು. ಆ ಬಿಲ್ಡಿಂಗ್ಗೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಯಾರು ಅನೌನ್ಸ್ ಮಾಡ್ತಾರೆ ಅವ್ರಿಗೆ. ಬಟ್ ಒಬ್ಬೊಬ್ಬರು ಮಾಡ್ತಾರೆ ತುಂಬ ಚೆನ್ನಾಗಿ, ಒಬ್ಬರು ಮಾಡಲ್ಲ. ಮತ್ತು ಇನ್ನೊಂದು ಈ ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಮೇಂಟೆನೆನ್ಸ್ ಏನೋ ಯಾವ ಥರ ಮೇಂಟೆನೆನ್ಸ್ ಬರುತ್ತೆ ಅಂದರೆ, ಇಲ್ಲಿ ಸರ್ಕಲ್ ಟು ಸರ್ಕಲ್ಲು ಒಂದೊಂದು ಸರ್ಕಲ್ ಇರುತ್ತಲ್ಲ, ಆ ಸರ್ಕಲ್ಗೆ ಒಬ್ಬೊಬ್ಬರು ತೊಗೊತಾರೆ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತ. ಬಟ್ ಆ ಸರ್ಕಲಲ್ಲಿ ಅವ್ರದ್ದು ಅಡ್ವರ್ಟೈಸ್ಮೆಂಟು, ಎಕ್ಸಾಂಪಲಿಗೆ ಬಿಗ್ ಬಜಾರು, ರಿಲಯನ್ಸ್ ಮಾರ್ಟು ಇದಿರಲ್ಲ, ಅವರೇ ತಗೊತಾರೆ ಒಂದೊಂದು ಸರ್ಕಲ್ನ. ನಾವು ಮೇಂಟೈನ್ ಮಾಡ್ತೀವಿ, ನಾವು ಲೈಟ್ ಬಿಲ್ ಕಟ್ತೀವಿ, ನಮ್ಮದೇ ಮೇಂಟೆನೆನ್ಸು ಎಲ್ಲ ಅವ್ರದ್ದೇ ಇರುತ್ತೆ. ಆ ಥರ ಇರುತ್ತೆ. ಯಾವ ಥರ ಇರುತ್ತೆ ಅಂದರೆ, ನಾವು ನೋಡಿದವ್ರಿಗೆ ಏನಪ್ಪ ಇದು ಮೈಸೂರು ದಸರಾನೇ ದುಡ್ಡು ಖರ್ಚು ಮಾಡುತ್ತಾ, ಅಲ್ಲೇ ಪ್ಲಸ್ ಪಾಯಿಂಟ್ ಬಂದಿರೋದು. ನಿಮ್ಮ ಬಿಲ್ಡಿಂಗ್ಗೆ ನೀವೇ ಬಿಲ್ಡಿಂಗ್ ಲೈಟ್ ಬಿಲ್ ಕಟ್ಟಬೇಕು. ನಿಮಗೆ ಪಬ್ಲಿಸಿಟಿ ಕ ಪಬ್ಲಿಸಿಟಿಗೆ ಬೇಕಾ, ನಿಂಗೆ ಮಾರ್ಕೆಟಿಂಗ್ ಬೇಕಾ, ಆ ಸರ್ಕಲ್ನ ಡೆಕೋರೇಷನ್ ಮಾಡು, ಆ ಬಿಲ್ನ ಲೈಟ್ ನೀ ಬಿಲ್ ಕಟ್ಟು ಅಂತ ಹೇಳುತ್ತೆ ಕಾನೂನು. ಎಲ್ಲ ದಸರಾ ದುಡ್ಡಲ್ಲೇ ಇತ್ತು ಇಷ್ಟು ಕೋಟಿ ರಿಲೀಸ್ ಮಾಡಿದ್ರು ಸಿದ್ದರಾಮಯ್ಯ, ಅಷ್ಟು ಕೋಟಿ ರಿಲೀಸ್ ಮಾಡಿದ್ರು, ನೋ ವೇ. ಯಾಕೆಂದರೆ ಆ ಸರ್ಕಲಲ್ಲಿ ಏನಿರುತ್ತೆ ಅದಕ್ಕೆ ಅವರೇ ದುಡ್ಡು ಕಟ್ಟಬೇಕು.
ಯಾರು ಯಾರು ಮಾರ್ಕೆಟಿಂಗ್ ಯಾರು ಮಾರ್ಕೆಟಿಂಗ್ ನನಗೆ ಬೇಕು ಹುಚ್ಚಿರುತ್ತಲ್ಲ, ಇವಾಗ ದೊಡ್ಡ ಕಂಪ್ನಿ ಬರುತ್ತೆ ಯಾವುದೋ ರಿಲಯನ್ಸ್ ಮಾರ್ಟು, ಸೊ ಈ ಸರ್ಕಲ್ ನನಗೆ ಕೊಡಿ ಅಂತ ಕೇಳುತ್ತೆ. ಅಂದರೆ ಆ್ಯಕ್ಷನಲ್ಲೋ ಇನ್ನೊಂದಲ್ಲೋ ಏನೋ ಒಂದು ಇರುತ್ತೆ ಅವ್ರದ್ದು. ಸೊ ಅವರು ಡೆಕೋರೇಷನ್ ಮಾಡ್ಬೇಕು ಈ ಥರ ಈ ಥರ ಮಾಡಿ ಈ ಥರ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿದ್ರೆ ಅವ್ರದ್ದು ಪಬ್ಲಿಸಿಟಿ, ಅವ್ರದ್ದು ಬೋರ್ಡ್ ಹಾಕೋತಾರೆ, ಇಂಥ ಸರ್ಕಲ್ಲು ನಮ್ಮದು ಹಿಂಗೆ ಇದೇ ಥರ ಮಾ ಅಂದರೆ ರಿಲಯನ್ಸ್ ಮಾರ್ಟು ಆ ಥರ ಈ ಥರ ಮಾಡ್ಕೊತಾರೆ. ಅದರಲ್ಲೂ ದುಡ್ಡು ಬರುತ್ತೆ ಅವ್ರಿಗೆ. ಯಾರಿಗೆ? ರಿಲಯನ್ಸ್ ಕಂಪ್ನಿ ಆಗಲಿ ಏನೋ ಒಂದು ಕಂಪ್ನಿ, ನಮ್ಮದೇ ಈಗ ಓನ್ ಕಂಪ್ನಿ ನಮ್ಮದೇ Maheshraj ಯೂಟ್ಯೂಬ್ ಚಾನಲ್ಲು, ನಾನೇ ತೊಗೋತೀನಿ ಈ ಸರ್ಕಲ್ನ ಮೇಂಟೈನ್ ಮಾಡ್ತೀನಿ ಸರ್, ಎಷ್ಟಾಗುತ್ತೆ ಮ ಬಿಲ್ಲು ಅಂತ ಕೇಳ್ತೀನಿ. ಅವ್ರು ಕೊಟೇಶನ್ ಕೊಡ್ತಾರೆ. ಆ ಥರ ಆ್ಯಕ್ಷನ್ ಇರುತ್ತೆ, ಓಕೆನಾ. ಈ ರೋಡ್ಗೆಲ್ಲ ಆ ಥರ ಆ್ಯಕ್ಷನ್ ಇರೋಲ್ಲ, ರೋಡ್ದೆಲ್ಲ ಗೌರ್ಮೆಂಟ್ದೇ ರೋಡ್ ಇದು. ನೀವೇ ನೋಡ್ತೀರಲ್ಲ, ಈ ರೋಡ್ದೆಲ್ಲ ಫುಲ್ ಗೌರ್ನಮೆಂಟ್ದು ಲೋಡು ರೋಡು ಅವರೇ ಮೇಂಟೈನ್ ಮಾಡಬೇಕು. ನೀವೇ ನೋಡ್ತಾ ನೋಡಿ. ಸೊ ಪ್ರತಿಯೊಂದು ಸರ್ಕಲ್ಲು ಕೂಡ ಇರುತ್ತೆ. ಸರ್ಕಲಲ್ಲಿ ಯಾರು ನಾನು ತೊಗೋತೀನಿ, ಈ ಸರ್ಕಲ್ನ ಮೇಂಟೈನ್ ಮಾಡ್ತೀನಿ, ಈ ಲೈಟ್ ಬಿಲ್ ನಾನು ಕಟ್ತೀನಿ, ಈ ಸರ್ ಈ ಇದೊಂದು ಸರ್ಕಲ್ ಇದೆಯಲ್ಲ, ಈ ಸರ್ಕಲ್ಗೆ ಇಷ್ಟು ಖರ್ಚಾಗುತ್ತೆ. ಬಟ್ ನೋಡಿ ಯಾರೂ ಹಾಕಿಲ್ಲ ಬೋರ್ಡು, ಸೊ ಗೌರ್ಮೆಂಟ್ದೇ ಇದು. ನೋಡಿ ಈ ಸರ್ಕಲ್ ಇದೆಯಲ್ಲ, ಈ ಸರ್ಕಲ್ ಯಾರೂ ಮೇಂಟೆನೆನ್ಸೇ ಇಲ್ಲ, ಗೌರ್ಮೆಂಟ್ದೇ. ಸೊ ಆ ಥರ ಒಂದು ಪಬ್ಲಿಸಿಟಿ ಇರುತ್ತೆ. ಅದಕ್ಕೇ ಎಲ್ಲರೂ ಅನ್ಕೋಬೋದು, ಓ ಏನಪ್ಪ ಈ ಸರ್ಕಲ್ಗೆ ಇಷ್ಟು ದೊಡ್ಡ ಬೋರ್ಡ್ ಹಾಕೊಂಡು ಇವನು ಇದು ಹಿಂಗೆ ಮೇಂಟೈನ್ ಮಾಡ್ತಾನೆ ಅಂತ. ದಯವಿಟ್ಟು ಅದಕ್ಕೆ ಕ್ಷಮಿಸಿ, ಅದು ಅದೇ ಆ ಥರ ತಪ್ಪಾಗಿ ತಿಳ್ಕೊಬೇಡಿ. ಮೈಸೂರಲ್ಲಿ ಪ್ರತಿಯೊಂದು ಸರ್ಕಲ್ಗೂ ಪ್ರತಿಯೊಂದು ನೇಮ್ ಇಡ್ತಾರೆ. ಆ ನೇಮ್ ಪ್ರಕಾರ ಅವರು ಆ್ಯಕ್ಷನ್ ತೊಗೊತಾರೆ. ಯಾವುದು ಈಗ ಒಂದು ಸರ್ಕಲ್ ಮೇಂಟೈನ್ ಮಾಡಬೇಕು ಅಂದರೆ ಆ ಸರ್ಕಲ್ದೇ ಅವ್ರದ್ದು ಮೆಂಟ್ ಆಟೋ ಆಟೋ ಟಿ ವಿಲಿ ಕೊಡ್ತಾರೆ ಗೊತ್ತಾ, ಯೂಟ್ಯೂಬಲ್ಲಿ, ಟಿ ವಿಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಸೊ ಆ ಥರ ಒಂದು ಸರ್ಕಲ್ ತೊಗೊತಾರೆ. ಆ ಸರ್ಕಲ್ ತಗೊಂಡು ಇವ್ರು ಮೇಂಟೈನ್ ಮಾಡ್ತಾರೆ ಯಾವುದನ್ನು, ಆ ಇಡೀ ಸರ್ಕಲನ್ನು. ರೈಟ್ ಲೈಟ್ ಬಿಲ್ ಆಗಲಿ ಏನೋ ಆಗಲಿ ಒಂದು ಇಷ್ಟೊಂದು ಡೆಪಾಸಿಟ್ ಮಾಡ್ತಾರೆ ಅಮೌಂಟು. ಆ ದಸರಾ ಮುಗಿಯೋ ತನಕ ಅವ್ರದ್ದೇ ಜವಾಬ್ದಾರಿ, ಹಾಗಿರುತ್ತೆ, ಓಕೆನಾ. ದಯವಿಟ್ಟು ಅದನ್ನು ತಪ್ಪಾಗಿ ತಿಳ್ಕೊಬೇಡಿ, ಯಾಕೆ ಪಬ್ಲಿಸಿಟಿ ಮಾಡ್ತೀನಿ ಅಂತ. ದಸರಾ ಏನಿದೆ ಬರೀ ರೋಡು ಈ ಸರ್ಕಲ್ ಮೇಂಟೈನ್ ಮಾಡೋರಲ್ಲ, ಒಬ್ರದ್ದೇ ಇದು. ನೀವು ಅಲ್ಲೊಂದು ಸೈಡಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಲ್ವಾ, ತಗೊಳ್ಳಿಲ್ವಾ ಗೌರ್ಮೆಂಟೇ ಕಟ್ಟತ್ತೆ ಇದು. ನಿಮ್ಮ ಈ ಈ ಥರ ಸರ್ಕಲಲ್ಲಿ ಒಬ್ಬರು ತೊಗೊತಾರೆ ನೋಡಿ, ನೀವೇ ನೋಡ್ತಾರಲ್ಲ, ಈ ಸರ್ಕಲ್ ಒಬ್ಬರು ತಗೊಂಡಿರಬೇಕು ಅಲ್ವಾ, ಗೌರ್ಮೆಂಟ್ ಈ ಒಬ್ಬರು ತೊಗೊಂಡಿಲ್ಲ, ತೊಗೊಂಡಿದ್ರೆ ಮಾತ್ರ ಅದ್ದೂರಿಯಾಗಿ ಅವರೇ ಬೋರ್ಡ್ ಹಾಕೋರು. ಈ ಸರ್ಕಲ್ ಯಾರೂ ತೊಗೊಂಡಿಲ್ಲ. ದೊಡ್ಡ ಅಂಬಾನಿ ಕಾರ್ ನೋಡಿ, ಇದು ಗೌರ್ಮೆಂಟ್ ಇದು.
ಇದು ಭಗವಾನ್ ಬುದ್ಧ ನೋಡಿ, ಇದು ಯಾರೂ ತಗೊಂಡಿಲ್ಲ ಸರ್ಕಲ್. ಸೊ ಗೌರ್ನಮೆಂಟೇ ಮೇಂಟೈನ್ ಮಾಡುತ್ತೆ. ಇನ್ನು ಆಚೆ ಬಂದಾಗ, ಮೈಸೂರು ರಿಂಗ್ ರೋಡಿಂದ ಆಚೆ ಬಂದಾಗ ಬೇರೆಯವ್ರು ತಗೋತಾರೆ. ಆ ಥರ ಒಂದು ಪ್ಲ್ಯಾನಿಂಗ್ ಇರುತ್ತೆ. ಸೊ ಈ ಸರ್ಕಲ್ ನಾನು ಫ್ರೀಯಾಗಿ ಮೇಂಟೈನ್ ಮಾಡ್ತೀನಿ, ನಮ್ಮದೇ ಬೋರ್ಡ್ ಹಾಕ್ಕೋತೀನಿ, ಒಂದು ಯಾವುದೋ ವೈಫೈ ಹೋಟ್ಲ್ ಇರುತ್ತೆ, ಆ ಬೋರ್ಡ್ ಹಾಕ್ಕೋತೀನಿ, ಆ ಬೋರ್ಡಿಂದ ಇವು ತಗೋತೀನಿ, ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂತಾರೆ. ನೋಡಿ, ಇದು ಗೌರ್ಮೆಂಟ್ ಬೋರ್ಡು. ಪ್ರತಿಯೊಂದು ಸರ್ಕಲ್ಗೂ ಆ ಥರ ಒಂದು ಮೇಂಟೆನೆನ್ಸ್ ಇರುತ್ತೆ. ಆ್ಯಕ್ಷನಲ್ಲಿ ಅಥವಾ ಇನ್ನೊಂದಲ್ಲೋ ಇನ್ನೊಂದಲ್ಲೋ ಅವ್ರು ತೊಗೊತಾರೆ, ಅದು ಗೌರ್ಮೆಂಟ್ ರೂಲ್ಸು.
ಫುಲ್ ಸ್ಕ್ರೀನ್ ತಾನೇ ಆಬ್ವಿಯಸ್ಲಿ ಆಗುತ್ತೆ.
ಇದನ್ನು ಕೂಡ ಹಾಕ್ತೀನಿ ಬೇಕಾದ್ರೆ ನಾಳೆ ಪೇಪರ್, ನಾಳೆ ಅದನ್ನು ಕಲೆಕ್ಟ್ ಮಾಡಿ ನಿಮ್ಗೆ ನಾಳೆ ಪಬ್ಲಿಸಿಟಿ ಮಾಡ್ತೀನಿ.
ಬ್ಲರ್ ಆದ್ರೆ ಕ್ಲಿಕ್ ಮಾಡ್ಕೋ, ಬ್ಲರ್ ಆದ್ರೆ ಕ್ಲಿಕ್ ಮಾಡು.
ಯಾರು ಯಾರು ತೊಗೊಂಡವ್ರೆ, ಎಷ್ಟು ಜನ ತೊಗೊಂಡವ್ರೆ ಒಂದು ಸರ್ಕಲ್ನ ಅನ್ನೋದನ್ನು ಪಬ್ಲಿಸಿಟಿ ಮಾಡ್ತೀನಿ, ಓಕೆನಾ?
ಬೇಗ.
ಇಲ್ಲಿ ನೋಡಿ, ವ್ಯೂಸ್ಗಳು ನೋಡಿ ಎಷ್ಟು ಸಖತ್ತಾಗಿದೆಯಲ್ಲ ಲೈಟ್ಸ್, ತುಂಬ ಚೆನ್ನಾಗಿದೆ.
ಬ್ಲರ್ ಆದ್ರೆ ಕ್ಲಿಕ್ ಮಾಡ್ಕೋಬೇಕು, ಓಕೆನಾ?
ಸೊ ನಮ್ಮ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಂತ ಅಣ್ಣವರೇ ಹಾಡ್ಬಿಟ್ಟು ಹೋಗೋರು, ಅಣ್ಣವರೇನೆ ಹಾಡ್ಬಿಟ್ಟು ಹೋಗೋರು. ನಿಮ್ಮ ಹತ್ರ ಹಾಕಿದ್ದೀನಿ ಸಾಂಗ್ನ, ಅಂದರೆ ಲೈವ್ ಬರ್ತಾ ಪ್ಲೇ ಮಾಡ್ತೀನಿ, ಕೇಳ್ಕೊಳ್ಳಿ, ಓಕೆನಾ? ನೋಡಿ, ಈ ಥರ ಸರ್ಕಲ್ಗಳಿದೆಯಲ್ಲ, ಈ ಥರ ವೇಗಳು ಒಬ್ಬರು ಮೇಂಟೈನ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಬಂದು ಮೈಸೂರಲ್ಲಿ ಒಬ್ಬರಿಗೆ ಕೊಡಲ್ಲ ಯಾವುದನ್ನು, ಈ ಲೈಟಿಂಗ್ಸ್ನೆಲ್ಲ ಒಬ್ಬನೇ ಮಾಡೋ ಅನ್ನಲ್ಲ, ಇಯರ್ಲಿ ಇಯರ್ಲಿಗೂ ಹೋಗುತ್ತೆ.
ಬ್ಯಾಕ್ ಮಾಡು.
ಅಂದರೆ ಇಷ್ಟು ನಾನು ಇಷ್ಟು ಕಿಲೋ ಇಷ್ಟು ಕಿಲೋಮೀಟ್ರು ಇಷ್ಟು ದೂರ ನಮ್ಗೆ ಇಷ್ಟು ಕೆಪಾಸಿಟಿ ಇದೆ ಅಂತ ಹೇಳ್ಬಿಟ್ಟು ಅವ್ರು ಅದು ಮಹಾರಾಜರ ಕಾಲ ನಡ್ಕೊ ಬಂದಿರೋದು ಹಾದಿಗಳು. ಇನ್ಕ್ಲೂಡ್ ಮುಸ್ಲಿಮು, ಕ್ರೈಸ್ತರು, ಬೌದ್ಧರು, ದಲಿತರು ಎಲ್ಲ ಇನ್ಕ್ಲೂಡೇ ಇದರಲ್ಲಿ.
ಮಾಡು.
ಈ ಲೈಟ್ ವೇದಲ್ಲಿ ಎಲ್ಲರೂ ಕೂಡ ಅಷ್ಟೇ. ಯಾಕೆ ಅವ್ರಿಗೊಂದು ಇರುತ್ತೆ, ಅದಕ್ಕೋಸ್ಕರ ಒಂದು ಒಂದು ವರ್ಷ ಒಂದು ವರ್ಷ ಕೆಲಸ, ಒಂದು ವರ್ಷ ಅದು ದುಡ್ಡು ದಸರಾ ಮುಗಿಯೋ ತನಕ ಅವರೇ ಕಾಯ್ತಾ ಇರ್ತಾರೆ. ಯಾಕಂದರೆ ಈ ಲೈಟ್ಗೆಲ್ಲ ಇನ್ವೆಸ್ಟ್ ಮಾಡಿಕೊಂಡು ನಮ್ಗೆ ಈ ಏರಿಯಾ ಬೇಕು, ನಮ್ಗೆ ಇವರೇ ಚಾಯ್ಸ್ ಮಾಡ್ಕೊಂಡು ಇರ್ತಾರೆ ಅಲ್ಲಿ. ಅವ್ರಿಗೆ ಕೊಡೋದು. ಯಾಕೆ ಅಂದರೆ ಫಸ್ಟು ಬರೋದು ತುಂಬ ಕಷ್ಟ, ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಹಳೆ ಹಾದಿ ನಡ್ಕೊಂಬಂದಿರುತ್ತಲ್ಲ, ಇತಿಹಾಸ ಇತಿಹಾಸ ಕಾಲದ್ದು. ಸೊ ಹಾಗಾಗಿ ಅವ್ರಿಗೇನೆ ಇಂಥ ಲೈಟು ಇನ್ಕ್ಲೂಡಿಂಗ್ ಕೊಡಬೇಕು ಅಂತ ರೂಲ್ಸ್ ಇರುತ್ತೆ.
ಸರ್ಕಲ್ ಫುಲ್ ಮಾಡು ಇದನ್ನ. ಹಿಂದಿನಿಂದ ಸ್ಟಾರ್ಟ್ ಮಾಡು, ಸರ್ಕಲ್ ಫುಲ್ ಮಾಡು.
ಹೊಸ ಬಂದ್ಬಿಟ್ಟು ನಾನು ಕೊಡೋಕೆ ಮೇಂಟೈನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಡೆಕೋರೇಷನ್ ಇಂಪಾರ್ಟೆಂಟು. ನೋಡಿ ನೋಡಿ, ಈ ಊರಿಗೆ ಹಾಕಿದ್ದಾರಲ್ಲ ನೋಡಿ, ಇವ್ರಿಗೇನೆ ಒಂದು ಮೇಂಟೆನೆನ್ಸ್. ನೀವೇ ನೋಡ್ತಾ ಇದ್ದೀರಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮೊದಲು ಏನಪ್ಪ ಈಗ ಒಂದು ನಾನು ಅಬ್ಸರ್ವ್ ಮಾಡ್ತಾಯಿದ್ದೀನಿ, ಒಂದು ವೀಕಿಂದ ಸರ್ಕಲ್ನ ಯಾರೂ ಕೊಡ್ತಾಯಿಲ್ಲ. ಈ ಥರ ಸರ್ಕಲ್ನ ಒಬ್ಬನಿಗೆ ಯಾರೂ ಕೊಡ್ತಾಯಿಲ್ಲ.
ಸರ್ಕಲ್ ಫುಲ್ ಮಾಡ್ದ.
ಈ ಥರ ಸರ್ಕಲ್ ಕೊಟ್ಟರೆ ಆ ಒಂದು ಕಂಪ್ನಿನ ಅಡ್ವರ್ಟೈಸ್ಮೆಂಟು ಕೊಟ್ಕೋತಾನೆ ಅವನು. ಬಟ್ ಏನಪ್ಪ ಈ ವರ್ಷ ಯಾಕೆ ನನಗೆ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ, ನನಗೆ ಗೊತ್ತಿಲ್ಲ ಮಾಹಿತಿ. ಗೊತ್ತಿದ್ದರೆ ಕಮೆಂಟ್ ಹಾಕಿ, ನನಗೆ ಗೊತ್ತು ಅಂತ ಕಮೆಂಟ್ ಹಾಕಿ. ಅಟ್ಲೀಸ್ಟ್ ನಾನು ತಿಳ್ಕೊಳ್ಳೋಕೆ ಈಸಿ ಆಗುತ್ತೆ. ಒಂದೊಂದು ಸರ್ಕಲ್ನ ಕೂಡ ಮೇಂಟೈನ್ ಈ ವರ್ಷ ಮಾತ್ರ ಆ ಥರ ಇಲ್ಲ. ಅದೇನು ಒಂದೊಂದು ಸರ್ಕಲ್ನ ಕೂಡ ಒಂದು ನೇಮ್ ಇಡ್ತಿದ್ರು, ನನ್ನದೇ ಕಂಪ್ನಿ, ನನ್ನದೇ ಇದು, ನನ್ನದೇ ಅಡ್ವರ್ಟೈಸ್ಮೆಂಟು, ನಾನೇ ಈ ಥರ ಮೇಂಟೈನ್ ಮಾಡ್ತೀನಿ, ಒಂದು ಏನೋ ಒಂದು ಇರುತ್ತೆ ಅವ್ರದ್ದು ಸಿಂಬಲ್ ಹಾಕ್ಕೊಂಡು. ಈಗ ಎಕ್ಸಾಂಪಲ್ಲು ಒಂದು ನಾನೇ ಒಬ್ಬ ಬಿಲ್ಡ್ರು, ಮನೆದು ನನ್ನದೇ ಲೋಗೋ ಹಾಕ್ಕೊಂಡು ಅಲ್ಲಿ ವಾಟರ್ ಫ್ಲೋನೋ ಏನೋ ಒಂದು ಕೊಡ್ತಿದ್ದೆ, ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು welcome to Mysuru ಅಥವಾ ಲವ್ ಟು ಮೈಸೂರು ಅಂತ ಹೇಳಿ, I love to Mysuru ಅಂತ ಹೇಳ್ಬಿಟ್ಟು ಹಾಕ್ಕೊತಿದ್ದೆ. ಬಟ್ ಈ ವರ್ಷ ಯಾಕೋ ಡಲ್ ಆಗಿದೆ, ಏನಕ್ಕೆ ಏನಂತ ಗೊತ್ತಿಲ್ಲ.
ಮಿನಿಮಮ್ ಒಂದು ಆರೂವರೆ ನಿಮಿಷ ಆರೂವರೆ ನಿಮಿಷ ಕಟ್ ಮಾಡಿ ಕಟ್ ಮಾಡಿ ಮಾಡು.
ಬಟ್ ನನ್ನ ಬಟ್ ನೋಡೋಣ, ಗೌರ್ಮೆಂಟ್ ಏನೇನೇನು ಕಾನೂನು ತರುತ್ತೆ ನಮಗೇನು ಗೊತ್ತು ಸರ್.
ನಾಲ್ಕೈದು ಪಾರ್ಟ್ ಹಾಕೋಣ.
ನಾವು ನೋಡ್ತಾ ಇರೋದು, ನಾವು ಹೋಗ್ತಾ ಇರೋದು ಯೂಟ್ಯೂಬ್ಗೆ, ಅದು ಬಿಟ್ಟು ನಾವು ಬೇರೆ ಯಾವ ತಲೆ ಕೆಡಿಸ್ಕೊಳಲ್ಲ. ಸೊ ನೋಡಿ ಹಂಗೇನೇ ಹೋಗ್ತಾಯಿದೆ. ಸೊ ಈ ಥರ ಲೈಟ್ಸ್ಗಳು ನೋಡಿ, ಆ ಟೈಮಲ್ಲಿ ಒಂದು ಐದು ವರ್ಷ ಹಿಂದೆ ಹೋಗ್ಬೇಕಾದ್ರೆ ಒಂದೊಂದು ಸರ್ಕಲ್ಗೆ ಒಂದೊಂದು ಸರ್ಕಲ್ಗೆ ಮೇಂಟೆನೆನ್ಸ್ ಕೊಡ್ತಾಯಿದ್ರು. ಈಗ ಒಂದು ಇಲ್ಲಿ ಒಂದು ಎದುರುಗಡೆ ಕಾಣ್ತಿದೆ S B M bank. So ಆ ಸರ್ಕಲ್ಲು ತೊಗೊತಾ ಇದ್ದೆ, ನಾನೇ ಮೇಂಟೈನ್ ಮಾಡ್ತೀನಿ ಈಗ ಈ ಸರ್ಕಲ್ನ ಅಂತ ಹೇಳಿ. ಒಂದು ಎಸ್ ಬಿ ಎಮ್ಮು ಏನೋ ಒಂದು ನನ್ನದೇ ಒಂದು ಕಂಪ್ನಿ ಕಂಪ್ನಿ ಓನ್ ಕಂಪ್ನಿ, ನನ್ನದೇ Maheshraj ಯೂಟ್ಯೂಬ್ ಚಾನಲ್ ನನ್ನದೇ ನನ್ನದೇ ನಾನು ತೊಗೊತಿದ್ದೆ.
ಮೊದಲು ಡಿಸ್ಪ್ಲೇ ಚೆಕ್ ಮಾಡ್ತಾ ಇರೋ.
ವರ್ಷಕ್ಕೆ ಐವತ್ತು ಸಾವಿರನೋ ಒಂದು ಲಕ್ಷನೋ ಕಟ್ಬಿಟ್ಟು ತೊಗೊತೀನಿ, ಈ ಸರ್ಕಲ್ ನಾನು ಮೇಂಟೈನ್ ಮಾಡ್ತೀನಿ ಅಂತ. ಬಟ್ ಈ ಸರಿ ಯಾಕೋ ಬಂದಿಲ್ಲ, ಯಾಕೋ ಕೊಡ್ತಿಲ್ವೋ ಅಥವಾ ಬಂದಿಲ್ವೋ I don't know, ನನಗೆ ಗೊತ್ತಿಲ್ಲ. ಸುಮ್ಮನೆ ಯಾಕೆ ನಾನು ಕಾಂಪ್ಲಿಕೇಟ್ ಮಾಡೋದು. ಬಟ್ ಲೈಟಿಂಗ್ಸ್ಗೆ ಸರ್ಕಲ್ನ ಮೇಂಟೈನ್ ಮಾಡೋಕ್ಕೆ ಯಾರಿಗೂ ಅಥಾರಿಟಿ ಕೊಟ್ಟಿಲ್ವೋ ಅದು ಡಿ ಸಿ ಗೊತ್ತು, ಬಟ್ ಅವ್ರು ದೊಡ್ಡವ್ರು ಗೊತ್ತು, ನಮ್ಗೆ ಯಾಕಪ್ಪ, ನಾವು ಸಣ್ಣವರು. ಸೊ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಲೈಟ್ ತೋರಿಸ್ಕೊ ಹೋಗ್ತೀನಿ ಅಷ್ಟೇ ನನ್ನ ಕೆಲಸ. ಇವತ್ತಿನ ಕೆಲಸ ನಾನು ಲೈಟ್ ತೋರಿಸ್ಕೊಂಡು ಹೋಗ್ಬೇಕು ನನ್ನ ವ್ಯೂವರ್ಸ್ಗೆ, ಅದಕ್ಕೋಸ್ಕರ ಬಂದೆ ಲೈವ್ ಲೈವ್ ಆ್ಯಂಡ್ ಅಪ್ಲೋಡ್ಗೆ. ಸೊ ಅಷ್ಟೇ, ನೋಡಿ, ಖುಷಿ ಪಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮೈಸೂರು ಹುಡುಗ ನಾನು, ಪ್ರಾಪರ್ ಬಂದು ಗುಂಡ್ಲುಪೇಟೆ ಹುಡುಗ, ಗುಂಡ್ಲುಪೇಟೆ ಕಾಡು ಹುಡುಗ ನಾನು. ಕಾಡು ಅಂದರೆ ಬಾರ್ಡರು, ಗುಂಡ್ಲುಪೇಟೆ ತಾಲೂಕು ಹೆಗ್ಗವಾಡಿ ಅಂದ್ಬಿಟ್ಟು ಲಾಸ್ಟ್ ಬಾರ್ಡ್ರು ಕಣ್ರಿ, ನಮ್ಮದೇ ತಮಿಳ್ನಾಡು ಲಾಸ್ಟ್ ಬಾರ್ಡರು ಅಂತ ಹುಡುಗ ನಾನು. ಮೈಸೂರು ಬೆಳೀತಾ ಇದ್ದೀನಿ, ದಯವಿಟ್ಟು ಬೆಳೆಸ್ಬೇಕು ನೀವು. ಯಾಕೆಂದರೆ ಮೈ ಅಲ್ಲಿ ತೋಟ ಇದೆ, ಜಮೀನಿದೆ, ಅಪ್ಪ ಅಮ್ಮ ಎಲ್ಲ ಎಲ್ಲ ಇದ್ದಾರೆ, ಅಣ್ಣ ಇದ್ದಾರೆ, ನಾನಿರೋದು ಮೈಸೂರಲ್ಲಿದ್ದೆ.
ಅದನ್ನು ಝೂಮ್ ಮಾಡಿ ಹಿಂಗೆ ಹೇಳಿ, ಹಿಂಗೆ ಟಕ್ ಅಂತ ಹಿಂಗೆ ಹೇಳಿ. ಎಲ್ಲ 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 ಇದನ್ನು ಝೂಮ್ ಮಾಡು, ಹಿಂಗೆ ಹೇಳಿ.
ಸೊ ಹಾಗಾಗಿ ನಾನು ನನ್ನ ಯಾಕೆ ನಂದು ಕಲ್ಚರ್ನ ಅಂದರೆ ನಂದನ್ನು ಯಾಕೆ ಡಿಸ್ಪ್ಲೇ ಮಾಡಬಾರ್ದು, ಓನ್ಲಿ ಫಾರ್ ಬಿಸ್ನೆಸ್ಸಿಗೆ ಯೂಸ್ ಮಾಡ್ಕೊಬಾರ್ದು.
ತುಂಬ ಹೇಳ್ದಾ?
ಅಟ್ಲೀಸ್ಟು ಯಾವುದು ನನ್ನ ವ್ಯೂವರ್ಸ್ಗೆ ತೋರಿಸ್ಬೇಕಲ್ಲ ಅಂತ ಹೇಳಿ ಹೇಳ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡು ಲೈವ್ ಮಾಡಿಕೊಂಡು ಪ್ಲಸ್ ವೀಡಿಯೋನೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಅದನ್ನು ಝೂಮ್ ಮಾಡಿ ಹೇಳು, ಇದನ್ನು ಝೂಮ್ ಮಾಡಿ ಹೇಳು. ಹಿಡ್ಕೊ ಹಿಂಗೆ.
ಯಾಕೆ ತೋರಿಸ್ಬಾರ್ದು? ನನ್ನ ಹತ್ರ ಟೂ ಕೆ ಸಬ್ಸ್ಕ್ರೈಬರ್ ಇದ್ದಾರೆ, ಇನ್ನೊಂದು ಚಾನಲಿ ತರ್ಟಿ ಕೆ ಸಬ್ಸ್ಕ್ರೈಬರ್ ಇದ್ದಾರೆ.
ಹತ್ತಿದೆ ನೋಡಿ ವಿಡಿಯೋ ಹತ್ತಿದೆ. ಡ್ರೋನ್
ಅದಕ್ಕೆ ಯಾಕೆ ತೋರಿಸ್ಬಾರ್ದು ನನ್ನ ನನ್ನ ಕಲ್ಚರ್ನ?
ಸರ್ಕಲ್ ಇಡೀ.
ಸಬ್ಸ್ಕ್ರೈಬರು ಪ್ಲಸ್ ಎಲ್ಲ ಕಡೆಯಿಂದ ಇದ್ದಾರೆ, ಅಪ್ ಟು ದುಬೈ ಕಡೆಯಿಂದ
ಹಿಡಿ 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 ಹಿಡಿ.
ಅದನ್ನೇ ಹಿಡ್ದಿದೆ ನೀನು.
ಇದ್ದಾರೆ, ದುಬೈ ಕಡೆಯಿಂದ ಸಬ್ಸ್ಕ್ರೈಬರ್ ಇದ್ದಾರೆ. ಯಾಕೆ ತೋರಿಸ್ಬಾರ್ದು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ನಿಮಗೆ ಲೈವಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಓಕೆನಾ? ಏನಂತ ಇರಲ್ಲ, ನೋಡಿ, ಎಂಜಾಯ್ ಮಾಡಿ ಮೈಸೂರು ದಸರಾನ. ಮೈಸೂರು ದಸರಾ ಲೈಟ್ಸ್ ಹೆಂಗಿದೆ, ಯಾವ ಸರ್ಕಲ್ ಸರ್ಕಲ್ ಕೂಡ ಹೇಳ್ತಾ ಇದ್ದೀನಿ ನಿಮಗೆ, ಪ್ರತಿಯೊಂದು ಸರ್ಕಲ್ ಕೂಡ ಹೇಳ್ಕೊ ಹೋಗ್ತೀನಿ, ಎಂಜಾಯ್ ಮಾಡಿ. ಸೊ ಎಲ್ಲ ಕಡೆ ಎಲ್ಲರೂ ಪಾಪ್ಯುಲರ್ ಆಗಬೇಕು ಅಂತಲೂ ಏನಿಲ್ಲ. ನೋಡಿ, ಇದು ಬಂದು ನಮ್ಮ ಹಳೇ ಬಸ್ ಸ್ಟ್ಯಾಂಡು. ಯಾರಿಗೆ ಗೊತ್ತಿರುತ್ತೆ, ನಮ್ಮ ತಾತನ ಕಾಲದವ್ರಿಗೆ ಗೊತ್ತಿರುತ್ತೆ ಈ ಬಸ್ ಸ್ಟ್ಯಾಂಡು ಹೇಗಿರುತ್ತೆ ಅಂತ. ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇತ್ತು ಗೊತ್ತಾ ಆರ್ ಎಮ್ ಸಿಲಿ, ಹಳೆ ಆರ್ ಎಮ್ ಸಿ ಅಂತ, ಈಗ ಹೊಸ ಆರ್ ಎಮ್ ಸಿ ಬಿಟ್ಟರೆ ಹಳೆ ಆರ್ ಎಮ್ ಸಿ ರೋಡ್ ಇದು.
ಮಾಡ್ತಾ ಇದ್ದೀನಿ.
ನೋಡಿ ಹೆಂಗೆ ಕಾಣುತ್ತೆ.
ಫುಲ್ ಸ್ಕ್ರೀನ್ ತಾನೇ, ಆಬ್ವಿಯಸ್ಲಿ ಆಗುತ್ತೆ.
ಸೊ ಆಮೇಲೆ ಮಹಾರಾಜರು ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಯಾವುದೋ ನಾ ದಸರಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ನೀವು
ಬ್ಲರ್ ಆದ್ರೆ ಕ್ಲಿಕ್ ಮಾಡ್ಕೋ,
ಹ್ಮ್.
ಅಂತ. ಏ ಅದು ಪರ್ಸ್ನಲ್ ನಾನು ಹಂಚ್ಕೊಳಕ್ಕೆ, ನನಗೆ ನಾವೇ ಖರ್ಚು ಮಾಡೋದು ಅಂತ ಹೇಳೋರು.
ಬ್ಲರ್ ಆದ್ರೆ ಕ್ಲಿಕ್ ಮಾಡು. ಡಿಸ್ಪ್ಲೇನ
ಅದೊಂದು ಬಿಟ್ಟರೆ ಈ ಏನೇ ವೈಭವ, ಏನೇ ಪೂಜೆ, ಏನೇ ಆದ್ರೂ ಮಹಾರಾಜರದೇ ಪಾಪ ಖರ್ಚು ಖರ್ಚು ಸರ್ಕಾರದಿಂದ ಒಂದು ರೂಪಾಯಿ ಕೊಡಲ್ಲ.
ಬ್ಲರ್ ಆದ್ರೆ ಕ್ಲಿಕ್ ಮಾಡ್ಕೋಬೇಕು, ಓಕೆನಾ?
ಈ ದಸರಾ ಸಾರಿ ಇದು ಅರಮನೆಯಿಂದ ಈಚೆ ಬಂದಾಗ ಮಾತ್ರ ಅವ್ರ ಖರ್ಚು, ಸರ್ಕಾರದ ಖರ್ಚು. ಅವರೇ ಸ್ಟೇಟ್ಮೆಂಟ್ ಕೊಟ್ಟವ್ರೆ ಪಾಪ ಇವತ್ತು. ಏ ಅದು ಪರ್ಸ್ನಲ್ ಹಂಚ್ಕೊಳಕ್ಕಾಗಲ್ಲ ಅಂತ ಓಪನಾಗಿ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಅದು ಟಿ ವಿಯಲ್ಲೇ ಬಂದಿತ್ತು ನೋಡಿ. ಸರ್ ಅವ್ರು ಏನು ಕೇಳ್ತಾರೆ ಒಬ್ಬ ಆ್ಯಂಕರು, ಸರ್ ನಿಮಗೆ ಎಷ್ಟು ಖರ್ಚಾಗೋದು ವರ್ಷಕ್ಕೆ ಅಂತ ಕೇಳ್ತಾರೆ.
ಪಾಸ್ ಮಾಡು.
ಸೊ ಅವ್ರು ಹೇಳ್ತಾರೆ, ಏ ಅದನ್ನ ಲಕ್ಷ ಕೊಡೋಕ್ಕೆ ಅದನ್ನೆಲ್ಲ ಪಬ್ಲಿಸಿಟಿ ಮಾಡಬಾರ್ದು, ಯಾಕೆಂದರೆ ವರ್ಷ ವರ್ಷ ನಮ್ಮದೇನಿದೆ ಖರ್ಚು, ನಮ್ಮದೇನಿದೆ ನಾವು ಮಾಡ್ಕೊತೀವಿ. ಈ ಪ್ಯಾಲೇಸಿಂದ ಪೂಜೆ ನಮ್ಮದು ಪೂಜೆಗಳು ನಾವು ಮಾಡ್ಕೊತೀವಿ, ಈ ಕಾರ್ಯಕ್ರಮಗಳಿಗೆಲ್ಲ ಗೌರ್ಮೆಂಟು ಅಂತ ಹೇಳೋರು. Thank you Siddaramaiah ಸಾಹೇಬ್ರೆ, ನಿಮಗೂ ಒಂದು ಧನ್ಯವಾದ ಹೇಳ್ತೀನಿ. ಸರಿ, ಈ ಸರ್ಕಾರ ಅದೇ, ಎಲ್ಲ ಸರ್ಕಾರ ಅದೇ ಮಾಡೋದು. ಆದ್ರೂ ಒಂದು thanks ಹೇಳ್ತೀನಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಒಂದು thanks ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು thanks ಹೇಳ್ತೀನಿ, ಮತ್ತು ಎಚ್ ಡಿ ಕುಮಾರಸ್ವಾಮಿ ಸಾಹೇಬ್ರಿಗೆ ಒಂದು thanks ಹೇಳ್ತೀನಿ, ಮತ್ತು ಯಾರು ಇದ್ದಾರೆ ಗಣ್ಯ ವ್ಯಕ್ತಿಗಳು ಅವ್ರಿಗೆಲ್ಲರಿಗೂ thanks. ಆದರೆ ದಸರಾನ ಎಲ್ಲರೂ ನಿಂತ್ಕೊಂಡು, ಎಲ್ಲ ಪಕ್ಷಾತೀತ, ಪಕ್ಷ ಬೇಡ ಇದಕ್ಕೆ, ಪಕ್ಷಾತೀತ ನಿಂತ್ಕೊಂಡು ನಮ್ಮ ಮೈಸೂರಲ್ಲಿ ಬಿ ಜೆ ಪಿ ಗೆಲ್ಲೋರು ಯಾರು ಹೊಡೆದೋಡಿದ್ದಾರೆ ಹೆಸರು ಹೇಳೋದು ಬೇಡ ಪಾಪ ಪಾಪ ಅಂತಲ್ಲ, ಒಬ್ಬೊಬ್ರು ಮಿಸ್ ಆಗ್ಬಿಡುತ್ತೆ ಹೆಸರು, ಅದಕ್ಕೋಸ್ಕರ ಭಯ ಪಡ್ತಾಯಿದ್ದೀನಿ.
ಸರ್ಕಲ್ ಫುಲ್ ಮಾಡು ಇದನ್ನ. ಫುಲ್ ಕಟ್ ಮಾಡು, ಸರ್ಕಲ್ ಫುಲ್ ಮಾಡು.
ಬೇಡ, ಎಲ್ಲರ ಹೆಸರು ನೆನ್ಸ್ಕೊಂಡು ಆಗಲಿ ಎಲ್ಲರಿಗೂ ಆಶೀರ್ವಾದ. ನಮ್ಮ ಮೈಸೂರು ಜನಗಳು ಎಷ್ಟು ಈಗ ಒಂದು ಎಕ್ಸಾಂಪಲ್ ವಿಡಿಯೋ ಮಾಡ್ಕೋಬೇಡಿ. ಒಂದು ನಾಲ್ಕೈದು ಗಂಟೆ ಮೇಲೆ ಮೈಸೂರು ಸಿಟಿಗೆ ಎಂಟ್ರಿ ಆಗೋಕ್ಕಾಗ್ತಿಲ್ಲ. ಎಷ್ಟು ಕಷ್ಟಪಟ್ಟಬೇಕು ಗೊತ್ತಾ ಎಂಟ್ರಿ ಆಗೋಕ್ಕೆ. ಫುಲ್ ಟ್ರಾಫಿಕ್ ಜಾಮ್ ನೋಡಿ, ಸರ್ಕಲಲ್ಲಿ ಒಂದೊಂದು ಸರ್ಕಲ್ಲು ಟ್ರಾಫಿಕ್ ಜಾಮ್, ಒಂದೊಂದು ಸರ್ಕಲ್ಲು ಟ್ರಾಫಿಕ್ ಜಾಮ್. ಬಟ್ ಅಂದರೆ ನಮ್ಮ ಮೈಸೂರು ಪಾಪ್ಯುಲರ್ ಆಗ್ತಿದೆ ಅಂತ ಅರ್ಥ. ಈ ಟ್ರಾಫಿಕ್ ಜಾಮ್ ಆದರೆ ಮೈಸೂರಲ್ಲಿ ತುಂಬ ಪಾಪ್ಯುಲರ್ ಆಗ್ತಿದೆ ಅಂತ ಒಂದು ನನಗೆ ಖುಷಿ ಅಷ್ಟೆ. ಏನಂದರೆ ಫುಲ್ ಬೆಳವಣಿಗೆ ಆಗ್ತಿದೆ, ಸಿಟಿಗೆ ಎಂಟ್ರಿನೇ ಆಗ್ತಿಲ್ಲ. ಐದು ಗಂಟೆ ಮೇಲೆ ಯಾರು ಎಂಟ್ರಿ ಆಗ್ತಿಲ್ಲ, ಅಷ್ಟೊಂದು ಟ್ರಾಫಿಕ್ ಜಾಮು. ಬಟ್ ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗೋಕ್ಕೆ ಕಾರಣ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಮೋದಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಎಲ್ಲರೂ ಇಂಪ್ರೂವ್ ಆಗಿರುತ್ತಲ್ಲ. ಜಾತ್ಯತೀತ ಪಕ್ಷಾತೀತ ಎಲ್ಲರೂ ದಸರಾ ಮಾಡ್ತಾರೆ, ಎಂಜಾಯ್ ಮಾಡಲಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ತುಂಬ ಇನ್ನೊಂದು ಇನ್ನೊಂದು ಪಾರ್ಟ್ ಇದೆ, ಇನ್ನೊಂದು ಟೋಟಲಿ ಇದು ಫಸ್ಟ್ ಒಂದು ಪಾರ್ಟು, ಇನ್ನು ಆರು ಪಾರ್ಟ್ ಇದೆ. ಪ್ರತಿಯೊಂದು ರೋಡುಗಳು ಹೆಂಗಿದೆ ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬರ್ತೀನಿ. ಇನ್ನೊಂದು ಪಾರ್ಟ್ ಇದೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, my humble request. ತುಂಬ ಹೆಂಗೆ ಅಂದರೆ ಮೈಸೂರು ಹೇಳೋಕ್ಕೆ ಆಗ್ತಿಲ್ಲ. ಫಸ್ಟಿಂದನೇ ವೀಡಿಯೋ ಮಾಡ್ಕೊಬರಬೇಕು ಅಂದರೆ ವಾಕಿಂಗ್ ಹೋಗ್ಬೇಕು, ಅಲ್ಲಿ ಕಾರೆಲ್ಲ ನಿಲ್ಲಿಸ್ಬೇಕು, ಬೈಕೆಲ್ಲ ನಿಲ್ಲಿಸ್ಬೇಕು, ಎಲ್ಲದೂ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಪ್ರತಿಯೊಂದು ಸರ್ಕಲ್ಲು, ಪ್ರತಿ ಬ ಪ್ರತಿಯೊಂದು ಸರ್ಕಲ್ ಈ ರೋಡ್ ಮಾಡಿ ರೋಡ್ ಮಾಡಿದ್ದೀನಿ ನೆಕ್ಸ್ಟು. ಇನ್ನೊಂದು ಪಾರ್ಟಲ್ಲಿ ರೋಡ್ ಬರುತ್ತೆ, ಇನ್ನೊಂದು ಪಾರ್ಟಲ್ಲಿ ಸರ್ಕಲ್ ಬರುತ್ತೆ, ಸರ್ಕಲಲ್ಲಿ ಬರುತ್ತೆ ಯಾವ್ಯಾವ ಸರ್ಕಲ್ಲು ಯಾವ ರೀತಿ ಹೆಂಗೆ ಡೆಕೋರೇಷನ್ ಮಾಡೋದು.
ಮೊದಲು ಡಿಸ್ಪ್ಲೇ ಚೆಕ್ ಮಾಡ್ತಾ ಇರೋ.
ಇದು ಪಾರ್ಟ್ ನಂಬರ್ ಒನ್ನು, ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಡೇಗೆ ಈಗ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಡೇಗೆ ಪಾರ್ಟ್ ನಂಬರ್ ಟೂ ಬರುತ್ತೆ, part number three, part number four ಹಿಂಗೆ ಕಂಟಿನ್ಯೂ ಆಗುತ್ತೆ, ಓಕೆನಾ? ಮಿಸ್ ಮಾಡಬೇಡಿ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೈ ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ಹೋಗ್ತಾ ಹೋಗ್ತಾ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ನೀಟಾಗಿ ಹೋಗ್ತೀನಿ, ಓಕೆನಾ? ಪ್ರತಿಯೊಂದು ಸರ್ಕಲ್ಲು ಕೂಡ ವಿಡಿಯೋ ಮಾಡ್ತೀನಿ. ಯಾರ್ಯಾರು ತಗೊಂಡಿದ್ದಾರೆ, ಯಾರ್ಯಾರು ಮೇಂಟೈನ್ ಮಾಡ್ತಿದ್ದಾರೆ, ಅಲ್ಲಿ ಕಂಪ್ನಿ ನೇಮ್ ಬೋರ್ಡ್ ಹಾಕಿದ್ದಾರೆ. ಸೊ ಹಂಗಾಗಿ ಓಕೆನಾ? ಇದು ರೋಡ್ಗಳು ಸಂಜೆ ಟೈಮಂತೂ ಕಾಲಕ್ಕೆ ಆಗಲ್ಲ ನಮ್ಮ ಮೈಸೂರು ಸಿಟಿಗಂತೂ. ದಯವಿಟ್ಟು ಯಾರಾದರೂ ಮೈಸೂರು ಸಿಟಿಗೆ ಎಂಟ್ರಿ ಆಗ್ತಿದ್ದೀರಾ, ಕೇರಳದವರು, ಕರ್ನಾಟಕದವರು, ತಮಿಳ್ನಾಡವರು, ಆಂಧ್ರದವರು, ಮಹಾರಾಷ್ಟ್ರ ಯಾರು ಬರ್ತೀರಾ, ಔಟರ್ ರಿಂಗ್ ರೋಡ್ ಬನ್ನಿ ದಯವಿಟ್ಟು. ಸಿಟಿಗೆ ಎಂಟ್ರಿ ಆಗಬೇಡಿ. ಸಿಟಿಗೆ ಎಂಟ್ರಿ ಯಾವಾಗ ಎಂಟ್ರಿ ಆಗಿ ಅಂದರೆ ಹತ್ತು ಗಂಟೆ ಮೇಲೆ ಎಂಟ್ರಿ ಆಗಿ. ಯಾಕೆ ಅಂದರೆ ಕ್ರೌಡ್ ಕಮ್ಮಿ ಇರುತ್ತೆ, ಲೈಟಿಂಗ್ ಇರುತ್ತೆ, ಲೈಟ್ ಏನು ಆಫ್ ಆಗಲ್ಲ. ಹತ್ತು ಗಂಟೆ ಮೇಲೆ ಎಂಟ್ರಿ ಆಗಿ.
ಅಷ್ಟೊಂದು ಚೆನ್ನಾಗಿರುತ್ತೆ, ಓಕೆನಾ? ಪ್ಲೀಸ್ my humble request, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಿನ ದಿನ ಈ ಥರ ವೀಡಿಯೋಗಳನ್ನ ನಿಮಗೆ ಹಾಕ್ತಾ ಇರ್ತೀನಿ, ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಅದನ್ನು ಝೂಮ್ ಮಾಡಿ ಹಿಂಗೆ ಹೇಳಿ, ಹಿಂಗೆ ಟಕ್ಕಂತ ಹಿಂಗೆ ಹೇಳಿ. ಎಲ್ಲ ಎಲ್ಲ ಎಲ್ಲ
ಡೈಲಿ ದಿನ ದಿನ ಈ ಥರ ವೀಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಝೂಮ್ ಮಾಡು, ಹಿಂಗೆ ಹೇಳಿ.
ದಯವಿಟ್ಟು ನಮ್ಮ ದಯವಿಟ್ಟು my humble request, ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಡೈಲಿ ಇದು ರೋಡ್ ಆಯಿತು. ನೆಕ್ಸ್ಟ್ ತಗೊಳ್ತೀನಿ circle, only for circle, circle circle ಥರ ಈಗ ಒಂದು ಸರ್ಕಲ್ ಬರುತ್ತೆ, ಆ ಸರ್ಕಲ್ ಬಗ್ಗೆ ಹೇಳ್ಬೋದು.
ಝೂಮ್ ಹೇಳ್ದಾ? ಅದನ್ನು ಝೂಮ್ ಮಾಡಿ ಹಿಂಗೆ ಹೇಳಿ, ಇದನ್ನು ಝೂಮ್ ಮಾಡಿ.
Thank you for watching, please subscribe.